Hi friends, welcome welcome back to my channel. Bigg Boss season ಟ್ವೆಲ್ನ winner ಯಾರಾಗ್ತಾರೆ ಅಥವಾ ರನ್ನರ್ ಆಗ್ ಯಾರಾಗ್ತಾರೆ ಅಂತ ಬಿಟ್ಟು ಸುಮಾರು ಜನ ಕಮೆಂಟ್ ಮಾಡ್ತಾನೆ ಇದ್ದೀರಾ ಬೆಳಿಗ್ಗೆಯಿಂದನೂ ಕೂಡ. ಇವತ್ತು ಸೆಮಿಫಿನಾಲೆ ಇದೆ. ಸೊ ಸೆಮಿಫಿನಾಲಲ್ಲೇ ಗೊತ್ತಾಗ್ಬಿಡುತ್ತೆ, ಇಬ್ಬರು ಹೊರಗಡೆ ಹೋಗ್ತಾರೆ ಇವತ್ತೇ. ಮೋಸ್ಟ್ಲಿ ಇಬ್ಬರು ಅಥವಾ ಮೂರು ಜನ ಹೊರಗಡೆ ಹೋಗ್ಬೋದು, ಇನ್ನು ಮೂರು ಜನ ಉಳ್ಕೊಬೋದು ಅಂತ ನನ್ನ ಪ್ರಕಾರ ಅನಿಸುತ್ತೆ. ಸೊ ಟಾಪ್ ತ್ರೀಯಲ್ಲಿ ಆಲ್ರೆಡಿ ಇನ್ನು ನಾಲ್ಕು ಜನ ಉಳ್ಕೊಂಡ್ರು, ಇಬ್ಬರು ಅಂತೂ ಪಕ್ಕ ಇವತ್ತು ಹೋಗ್ತಾರೆ. ಸೊ ಕಾವ್ಯ ಮತ್ತು ರಘು ಇಬ್ಬರು ಹೋಗಿರೋ ಚಾನ್ಸಸ್ ತುಂಬ ಇದೆ. ನನಗಿರೋವಂಥ ಅಪ್ಡೇಟ್ ಪ್ರಕಾರ ಟಾಪ್ ಸಿಕ್ಸು ಕಾವ್ಯ ಆಗಿರ್ತಾರೆ, ಟಾಪ್ ಫೈ ರಘು ಆಗಿರ್ತಾರೆ, ಇನ್ನು ಟಾಪ್ ಫೋರಲ್ಲಿ ಧನುಷು, ಇನ್ನು ಮೂರು ಜನ ಟಾಪ್ ತ್ರೀಗೆ ರಕ್ಷಿತಾ ಹಾಗೆ ಅಶ್ವಿನಿ ಮ್ಯಾಮ್ ಮತ್ತು ನಮ್ಮ ಗಿಲ್ಲಿ, ನಮ್ಮ ರಕ್ಷಿತಾ ಗಿಲ್ಲಿ ವಿನ್ನರ್ ರನ್ನರ್ ಅಂತೇಳಿ ಆಲ್ರೆಡಿ ಡಿಸೈಡ್ ಆಗಿದೆ ಅಂತ ಗೊತ್ತಾಗ್ತಾ ಇದೆ. ಮತ್ತು ಈ ಟಾಪ್ ತ್ರೀಗೆ ನಮ್ಮ ರಕ್ಷಿತಾ ಎಂಟ್ರಿ ಕೊಟ್ಟಿರೋದು ಯಾರಿಗೆಲ್ಲ ಖುಷಿ ಆಗ್ತಿದೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಗೈಸ್. ನಾನಂತೂ ಫುಲ್ ಹ್ಯಾಪಿ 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 ಮೂಡಲ್ಲಿದ್ದೀನಿ. ಟಾಪ್ ತ್ರೀಗೆ ನಿಜವಾಗ್ಲೂ ರಕ್ಷಿತಾ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಅದು ಆಲ್ರೆಡಿ ವೋಟ್ ಪ್ರಕಾರ ಡಿಸೈ ಡಿಸೈಡ್ ಆಗಿದೆ. ಸುಮಾರಷ್ಟು ವೋಟ್ಗಳು ಬಂದಿದೆ, ಈ ಮೂರು ಜನಕ್ಕೂ ಕೂಡ ವೋಟ್ ಬಂದಿದೆ. ಸೊ ಈ ಮೂರು ಜನರು ಕೂಡ ಟಾಪ್ ತ್ರೀಯಲ್ಲಿ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ನಾನಂತೂ ಫುಲ್ ಖುಷಿಯಾಗಿದ್ದೀನಿ. ನಮ್ಮ ಪಟಾಕಿ ರಕ್ಷಿತಾ ಗೆಲ್ಲೋದು ಪಕ್ಕ, ಡಮ ಡಿಮಿರ್ ಡಕ್ಕ, ನಮ್ಮ ಪಟಾಕಿ ರಕ್ಷಿತಾ ಗೆಲ್ಲೋದು ಪಕ್ಕ ಅಂತ ಹೇಳ್ತೀನಿ. ಸೊ ನಮ್ಮ ಪಟಾಕಿ ರಕ್ಷಿತಂಗೆ ಜೈ. ಸೊ ನಮ್ಮ ರಕ್ಷಿತಾ ಗೆಲ್ಲ ಗೆಲ್ಲಬೇಕು.